ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಅಮೆರಿಕ ಕಳೆದ 2 ವರ್ಷಗಳಲ್ಲಿ ತನ್ನದೇ ತೆರಿಗೆದಾರರ ಹಣದಿಂದಲೇ ಚೀನಾದ ಸೈನಿಕ ವಿಮಾನಯಾನ ತಂತ್ರಜ್ಞಾನದಲ್ಲಿ ಬಿಲಿಯನ್ಗಳ ಮೌಲ್ಯದ ಅಗ್ರಗಣ್ಯ ಸಂಶೋಧನೆಗಳನ್ನು ನಡೆಸಲು ಹಣ ಒದಗಿಸಿದೆ ಎಂಬ ಅಚ್ಚರಿಯ ಸುದ್ದಿ ಬಯಲಾಗಿದೆ. 2021ರಲ್ಲಿ ರಿಪಬ್ಲಿಕನ್ ವರದಿ ಬಹಿರಂಗಪಡಿಸಿದಂತೆ, ಅಮೆರಿಕ ವುಹಾನ್ ಲ್ಯಾಬ್ನಲ್ಲಿ ಗೇನ್ ಆಫ್ ಫಂಕ್ಷನ್ ಸಂಶೋಧನೆಗೆ ಹಣ ಒದಗಿಸಿದ್ದು, ಅದೇ ಮಾರಕ ಹಾಗೂ ವೇಗವಾಗಿ ಹರಡುವ ಕೊರೋನಾ ವೈರಸ್ ಸೋರಿಕೆಗೆ ಕಾರಣವಾಯಿತು ಎಂಬ ಆರೋಪ ಕೇಳಿಬಂದಿತ್ತು. ಆ ಚೀನಾ ವೈರಸ್ ವಿಶ್ವಾದ್ಯಂತ ಲಕ್ಷಾಂತರ ಜೀವಗಳನ್ನು ಬಲಿ ತೆಗೆದುಕೊಂಡಿತ್ತು. ಇದೀಗ ಮತ್ತೊಂದು ಹೊಸ ವರದಿ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಇತ್ತೀಚೆಗೆ ಹೊರಬಂದಿರುವ ಹೌಸ್ ರಿಪಬ್ಲಿಕನ್ ಸಮಿತಿಯ ವರದಿಯ ಪ್ರಕಾರ, ಅಮೆರಿಕದ ಡಿಫೆನ್ಸ್ ಡಿಪಾರ್ಟ್ಮೆಂಟ್ ಕಳೆದ 2 ವರ್ಷಗಳಲ್ಲಿ ನೂರಾರು ಅಗ್ರಗಣ್ಯ ಸಂಶೋಧನೆ ಯೋಜನೆಗಳಿಗೆ ಹಣ ನೀಡಿದೆ. ಆ ಸಂಶೋಧನೆಗಳು ಚೀನಾದ ವಿಶ್ವವಿದ್ಯಾಲಯಗಳಲ್ಲಿ ನಡೆದಿದ್ದು, ಅವು ನೇರವಾಗಿ ಚೀನಾದ ರಕ್ಷಣಾ ಸಂಸ್ಥೆಗಳ ಜೊತೆಗೆ ಲಿಂಕ್ ಹೊಂದಿವೆ. ವಿಚಿತ್ರವೆಂದರೆ, ಈ ಸಂಸ್ಥೆಗಳು ಈಗಾಗಲೇ ಅಮೆರಿಕ ಸರ್ಕಾರದಿಂದ ಬ್ಲ್ಯಾಕ್ ಲಿಸ್ಟ್ ಆಗಿವೆ. ಏಕೆಂದರೆ ಅವು ಚೀನಾದ ಸೇನೆಗೆ ನೇರವಾಗಿ ತಂತ್ರಜ್ಞಾನವನ್ನು ಒದಗಿಸುತ್ತವೆ. ವರದಿ ಪ್ರಕಾರ, ಈ ಅಮೆರಿಕದ ಹಣದಿಂದ ನಡೆದ ಸಂಶೋಧನೆಗಳು ಚೀನಾದ ಸೈನಿಕ ವಿಮಾನಯಾನ ಸಾಮರ್ಥ್ಯವನ್ನು ವೇಗವಾಗಿ ಹೆಚ್ಚಿಸಿವೆ. ಇದರ ನೇರ ಸಾಕ್ಷಿ ಎಂದರೆ ಹೊಸ J-36 6ನೇ ತಲೆಮಾರಿನ ಸ್ಟೆಲ್ತ್ ಫೈಟರ್, J-35A 5ನೇ ತಲೆಮಾರಿನ ಫೈಟರ್ ಜೆಟ್ ಹಾಗೂ ಇನ್ನೂ ಅಭಿವೃದ್ಧಿಯಲ್ಲಿರುವ H-20 flying wing bomber. ಈ ಸಂಶೋಧನೆಗಳಲ್ಲಿ ಹೈಪರ್ಸಾನಿಕ್ಸ್, ಕ್ವಾಂಟಮ್ ಸೆನ್ಸಿಂಗ್, ಸೆಮಿಕಂಡಕ್ಟರ್ಗಳು, ಕೃತಕ ಬುದ್ಧಿಮತ್ತೆ AI, advanced materials, cyber warfare, ಗುಪ್ತಚರ ನಿಗಾವಳಿ ISR ವ್ಯವಸ್ಥೆಗಳು ಹಾಗೂ ನೆಕ್ಸ್ಟ್ ಜನರೇಷನ್ ಪ್ರೊಪಲ್ಷನ್ ಇವುಗಳಂತಹ ಸಂವೇದನಾಶೀಲ ತಂತ್ರಜ್ಞಾನ ಕ್ಷೇತ್ರಗಳು ಸೇರಿವೆ. ಇವೆಲ್ಲವೂ ನೇರವಾಗಿ ಸೈನಿಕ ಬಳಕೆಗೆ ಹೊಂದುವಂಥದ್ದಾಗಿದೆ. ಈ ವರದಿ ಅಮೆರಿಕ ಮಾತ್ರವಲ್ಲ, ವಿಶ್ವದ ಅನೇಕ ರಕ್ಷಣಾ ಸಂಸ್ಥೆಗಳನ್ನೇ ನಡುಗಿಸಿದೆ. ಏಕೆಂದರೆ ಅಮೆರಿಕ, ಚೀನಾ ಈಗಾಗಲೇ ತಂತ್ರಜ್ಞಾನ ಹಾಗೂ ಜಿಯೋಪೊಲಿಟಿಕಲ್ ಪ್ರಾಬಲ್ಯಕ್ಕಾಗಿ ಕಾದಾಟದಲ್ಲಿವೆ. ಇನ್ನೊಂದು ಗಂಭೀರ ವಿಷಯವೇನೆಂದರೆ, ಚೀನಾದ ಈ ತಂತ್ರಜ್ಞಾನ ಸ್ಫೋಟವು ಏಷ್ಯಾ ಪೆಸಿಫಿಕ್ ಪ್ರದೇಶದ ಅಮೆರಿಕ ಮಿತ್ರ ರಾಷ್ಟ್ರಗಳಿಗೆ ಭಾರೀ ಭದ್ರತಾ ಸವಾಲು ತರುತ್ತದೆ. ಅದರಲ್ಲಿ ತೈವಾನ್, ಜಪಾನ್, ದಕ್ಷಿಣ ಕೊರಿಯಾ, ಫಿಲಿಪೈನ್ಸ್ ಹಾಗೂ ಭಾರತ ಕೂಡ ಸೇರಿವೆ. ಭಾರತದ ದೃಷ್ಟಿಯಿಂದ ಇದು ಇನ್ನೂ ತೀವ್ರ ಅಪಾಯ. ಏಕೆಂದರೆ ಭಾರತ ಚೀನಾ ಸಂಬಂಧಗಳು ಈಗಾಗಲೇ ತುಂಬ ಉದ್ವಿಗ್ನವಾಗಿವೆ.
ಚೀನಾದಲ್ಲಿ ಈಗಾಗಲೇ 62 ಫೈಟರ್ ಸ್ಕ್ವಾಡ್ರನ್ಗಳು ಇವೆ. ಭಾರತದ ಬಳಿ ಕೇವಲ 31 ಸ್ಕ್ವಾಡ್ರನ್ಗಳು ಮಾತ್ರ ಇವೆ. ಈ ಸಂಖ್ಯಾತ್ಮಕ ಅಸಮತೆ ಈಗ ಗುಣಾತ್ಮಕ ಅಂಚಿಗೂ ತಿರುಗುತ್ತಿದೆ. ಇದರಿಂದಾಗಿ ಚೀನಾ ಈ ತಂತ್ರಜ್ಞಾನವನ್ನು ಭವಿಷ್ಯದಲ್ಲಿ ಪಾಕಿಸ್ತಾನಕ್ಕೆ ಹಂಚುವ ಸಾಧ್ಯತೆ ಹೆಚ್ಚಿದೆ. ಇದಕ್ಕೆ ನೇರ ಉದಾಹರಣೆಯೇ ಇತ್ತೀಚಿನ ಆಪರೇಷನ್ ಸಿಂಧೂರ್ನಲ್ಲಿ PLA 15EBR missile ಬಳಕೆ. ಇದು ದಕ್ಷಿಣ ಏಷ್ಯಾದಲ್ಲಿ ಭದ್ರತಾ ಸಮೀಕರಣವನ್ನೇ ಬದಲಾಯಿಸುವಂತಹ ಬೆಳವಣಿಗೆ. ಈ ಸನ್ನಿವೇಶವು ಈಗಾಗಲೇ ಪ್ರಾದೇಶಿಕ ಶಸ್ತ್ರಾಸ್ತ್ರ ಸ್ಪರ್ಧೆಗೆ ನಾಂದಿಯಾಗಿದೆ. ಹಲವು ದೇಶಗಳು ಅತಿ ಆಧುನಿಕ ರಕ್ಷಣಾ ಸಾಧನಗಳನ್ನು ಖರೀದಿಸಲು ಹೊಸ ಒಪ್ಪಂದಗಳನ್ನು ಆರಂಭಿಸಿವೆ. ಆದರೆ ಇದರಿಂದ ಲಾಭವಾಗುತ್ತಿರುವ ಏಕೈಕ ಸಂಸ್ಥೆ ಎಂದರೆ ಅಮೆರಿಕದ ರಕ್ಷಣಾ ಕೈಗಾರಿಕಾ ಕ್ಷೇತ್ರ, ಅದರ ಅಗ್ರಗಣ್ಯ ಹಾಗೂ ತಂತ್ರಜ್ಞಾನ ಸಾಮರ್ಥ್ಯಗಳೊಂದಿಗೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.